ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಾಲಯದ ಬಸವಪ್ಪನಿಗೆ ಮುದ್ರಾಧಾರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಸ್ಥಾನದ ಮುಖ್ಯ ಅರ್ಚಕರಾದ ರೇಣುಕಾಸ್ವಾಮಿ ಅವರ ನೇತೃತ್ವದಲ್ಲಿ ಶುಕ್ರವಾರ ಮುದ್ರಾಧಾರಣೆ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆಯಿಂದ ವಿವಿಧ ಹೋಮ ಹವನ ಸೇರಿದಂತೆ ವಿಶೇಷ ಪೂಜೆಗಳು ಜರುಗಿದವು. ನಂತರ ಮಹಿಳೆಯರು ಕಳಸವನ್ನು ಹೊತ್ತು ದೇವರಿಗೆ ಪೂಜೆ ಸಲ್ಲಿಸಿದರು. ಇದೇ ವೇಳೆ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಅವರು ಮಾತನಾಡಿ, ಶ್ರೀ ಸಣ್ಣಕ್ಕಿರಾಯಸ್ವಾಮಿ ಶಿವೈಕ್ಯವಾದ ನಂತರ ನಮ್ಮ ಟ್ರಸ್ಟ್ನ ತೀರ್ಮಾನದಂತೆ ನೂತನ ಬಸವನನ್ನು ತರುವುದು ವಾಡಿಕೆ. ಅದರಂತೆ ತವರಕೆರೆ ಹೋಬಳಿಯ ಎಸ್ ಗೊಲ್ಲಹಳ್ಳಿ ಗ್ರಾಮದ ಎಸ್ ಕೃಷ್ಣಮೂರ್ತಿ ಎಂಬುವರಿಂದ ನೂತನ ಬಸವಪ್ಪನನ್ನು ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಾಲಯಕ್ಕೆ ಕರೆತರಲಾಯಿತು. ನಂತರ ಬಸವಪ್ಪನಿಗೆ ಮುದ್ರೆ ಹಾಕಿ ಮುಂದಿನ ಉತ್ತರಾಧಿಕಾರಿಯಾಗಿ ಶ್ರೀ ಸಣ್ಣಕ್ಕಿರಾಯಸ್ವಾಮಿಗೆ ಬಿಡಲಾಯಿತು ಎಂದರು. ನಂತರ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸೇವಾ ಸಮಿತಿ ಟ್ರಸ್ಟ್ ಉಪಾಧ್ಯಕ್ಷ ಹೊನ್ನೇಗೌಡ ಅವರು ಶುಕ್ರವಾರ ಸಂಜೆ 5 ಗಂಟೆಯಲ್ಲಿ ಮಾತನಾಡಿ, ಈ ಹಿಂದೆ ಇದ್ದ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ಮರಣದ ನಂತರ ನಮ್ಮ ಟ್ರಸ್ಟ್ನ ತೀರ್ಮಾನದಂತೆ ನೂತನ ಬಸವಪ್ಪನನ್ನು ತಂದು ಮುದ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಹಳ್ಳಿಯ ಭಕ್ತಾದಿಗಳು, ಕುಲ ಬಾಂಧವರು ಆಗಮಿಸಿರುವುದು ನಮಗೆ ಸಂತೋಷಕರವಾಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಶ್ರೀ ಕ್ಷೇತ್ರ ಉನ್ನತ ಮಟ್ಟಕ್ಕೆ ಬೆಳೆಯಲು ಜಯಪ್ರಕಾಶ್ ಗೌಡರು ಹಾಗೂ ಟ್ರಸ್ಟಿಗಳು ಶ್ರಮಿಸಲಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನಮ್ಮ ಬಸವಪ್ಪನ ಅನೇಕ ಕಾರ್ಯಕ್ರಮಗಳನ್ನು ಮಾಡಲು ಕೈಜೋಡಿಸಬೇಕೆಂದು ತಿಳಿಸಿದರು. ದೇವಸ್ಥಾನದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಮಾಡಲಾಯಿತು. ಈ ವೇಳೆ ಖಜಾಂಚಿ ರವಿಕುಮಾರ್, ಕಾರ್ಯದರ್ಶಿ ಡಿಎನ್ ನವೀನ್, ಗ್ರಾಮದ ಮುಖಂಡರು, ಟ್ರಸ್ಟಿಗಳು ಇದ್ದರು.
ಮುದ್ರಾಧಾರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಸಣ್ಣಕ್ಕಿರಾಯ ಸ್ವಾಮಿ ದೇವಸ್ಥಾನದ ಅಧಿಕೃತ ಬಸವ, ಸತ್ತು ಹೋದ ಬಸವಗೆ ಉತ್ತರಾಧಿಕಾರಿಯಾಗಿ ಈ ಬಸಪ್ಪನ ನೇಮಿಸಲಾಗಿದೆ. ಸಾರ್ವಜನಿಕರು ಇದನ್ನು ಮನ್ನಿಸಿ ಎಲ್ಲ ಥರ ಸಹಕಾರ ನೀಡಬೇಕೆಂದು ಕೋರ್ಕೊಳ್ತೀನಿ.
ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಪರವಾಗಿ ಈ ಹಿಂದೆ ನಮ್ಮ ದೇವಸ್ಥಾನದ ಇದ್ದ ಬಸಪ್ಪ ಮರಣಾನಂತರ ಈಗ ಹೊಸದಾಗಿ ನಮ್ಮ ಈ ಬಸಪ್ಪನ್ನ ತರಬೇಕು ಅಂತೇಳಿ ನಮ್ಮ ಟ್ರಸ್ಟಿಗಳ ತೀರ್ಮಾನದಂತೆ ದೇವಸ್ಥಾನದ ವತಿಯಿಂದ ಮತ್ತು ಟ್ರಸ್ಟ್ ವತಿಯಿಂದ ಈ ದಿನ ಹೊಸ ಬಸಪ್ಪನ್ನ ನಾವು ತಂದು ಈ ದಿನ ಮುದ್ರೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೇವಸ್ಥಾನದ ಭಕ್ತಾದಿಗಳು, ಸಾರ್ವಜನಿಕರು, ಸುತ್ತಮುತ್ತ ಹಳ್ಳಿಯ ಭಕ್ತಾದಿಗಳು ಹಾಗೂ ಕುಲಬಾಂಧವರು ಎಲ್ಲರೂ ಬಂದಿದ್ದಾರೆ. ಮತ್ತು ಮುಂಬರೋ ದಿನಗಳಲ್ಲಿ ಈ ಒಂದು ಶ್ರೀ ಕ್ಷೇತ್ರ ಉನ್ನತ ಮಟ್ಟಕ್ಕೆ ಬೆಳೆಯೋದಕ್ಕೆ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಗೌಡರು ಹಾಗೂ ನಮ್ಮ ಟ್ರಸ್ಟಿಗಳು ಪಣತೊಟ್ಟಿ ಒಂದು ಶ್ರಮಿಸ್ತಾರೆ ಅಂತೇಳಿ ನಾನಾದರೂ ಭಾವಿಸ್ತೀನಿ.